BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅವ್ರನ್ನ ಕೇಳಿ ಅವ್ರನ್ನ.
ಅವಾಗಿಂದ ಇಲ್ಲೇ ಇದ್ದಾರೆ. ಹಾ, ಇಲ್ಲೇ ಇದೆ.
ಮೇಡಮ್ ಬಂದಿದೆ ಎಂಟು ಮೂವತ್ತು.
ಇವಾಗ ನಾನೊಬ್ಳು ಸುಳ್ಳು ಹೇಳಿದ್ರೆ ಇನ್ನೆಲ್ಲಾರು ಇದ್ದಾರೆ.
ಆಂಬ್ಯುಲೆನ್ಸ್ ಅವ್ರು ಎಲ್ಲ ಅವರು ಆಂಬ್ಯುಲೆನ್ಸ್ ಅವ್ರು ಎಲ್ಲಿ?
ಅವ್ರು ಎಷ್ಟೊತ್ತು ಬಂದ್ರಪ್ಪ?
ಆಂಬ್ಯುಲೆನ್ಸ್ ಅವ್ರು ಎಲ್ಲಿ?
ಇವಾಗ ಸಂತೋಷ್.
ಎಷ್ಟ ಇಲ್ಲ ಅಂತ ಏನಿಲ್ಲ, ಟ್ರೀಟ್ಮೆಂಟ್ ಕೊಡಲ್ಲ. ಚಿಕ್ಕಬಳ್ಳಾಪುರ್ಗೆ ಹಾಕೊಂಡು ಹೋಗ್ಬೇಕಂತೆ. ಚಿಕ್ಕಬಳ್ಳಾಪುರ್ಗೆ ಹಾಕೊಂಡು ಹೋಗೋದ್ರಿಗೆ ಚಿಂತಾಮಣಿ ಗೌರ್ಮೆಂಟ್ ಆಸ್ಪತ್ರೆ ಏನಕ್ಕೆ?
ನಾಲ್ಕು ಗಂಟೆ
ನಮ್ಮಂತ ಟ್ರಾನ್ಸ್ಜೆಂಡರ್ಗೆ ಈ ತರ ಮಾಡ್ತೀರಾ ಅಂದ್ರೆ ಔಟ್ ಸೈಡ್ ಅಲ್ಲಿಗಳವರಿಂದ ಬಂದವ್ರಿಗೆ ಎಷ್ಟು ಮಾತ್ರ ನೋಡ್ತೀರಾ?
ನಾಲ್ಕು ಗಂಟೆಗೆ
ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಲಂಚ ಇದ್ರೆ ಮಂಚ ಇಕ್ಕದು, ಇಲ್ಲಾಂದ್ರೆ ಎಕ್ಕಲ್ಲ.
ಬರ್ಬೇಕಿದ್ರೆ ಎಲ್ಲ ನೋಡ್ತಾ ಇದ್ವಿ ಮೇಡಮ್.
ಆಯ್ತಾ?
ಇವಾಗ ಬಂದಿದೀವಿ, ಎಲ್ಲಿಂದ ನೀವು ನೋಡ್ತಾ ಇದ್ದೀರಾ?
ಹಾಫ್ ಅನ್ ಅವರ್ ಆಗೈತೆ. ಈ ಕಡೆ ಬರ್ರಿ, ಪೇಷಂಟ್ ಎಲ್ಲ ಹಾಫ್ ಅನ್ ಅವರ್ ಆಗೈತೆ ಬಂದಿ ಪೇಷಂಟ್ ಇವಾಗ ಕರ್ಕೊಂಡೋಗಿದ್ದ ಒಳಗಡೆ.
ಇಲ್ಲ ಮೇಡಮ್, ಅದಿಲ್ಲ ಇದಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ.
ಅವ್ರ ಬಾರ್ದ ಅವ್ರು ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಫ್ ಅನ್ ಅವರ್ ಆಗೈತೆ. ಟ್ರಾನ್ಸ್ಜೆಂಡರ್ಗೆ ಈ ತರ ಮಾಡೋರು ಬೇರೆಯವ್ರಿಗೆ ಎಷ್ಟು ಮಾತ್ರ ನೀವು ಗೌರ್ಮೆಂಟ್ ಆಸ್ಪತ್ರೆ? ಇವಾಗ ಹೇಳ್ತಾ ಇದ್ದಾರೆ ಬೆಳಗ್ಗೆ ಬರ್ರಿ, ಸಂತೋಷ್ ಸರ್ ಬರ್ತಾರೆ ಅನ್ಬಿಟ್ಟು. ಸಂತೋಷ್ ಸರ್ ಬರ್ರಿ, ಇಮಿಡಿಯೇಟ್ಲಿ ಇವಾಗ ಬರ್ಬೇಕು. ಸಂತೋಷ್ ಸರ್ ಬರ್ಲೇಬೇಕು.
ಪೇಷಂಟ್ಗೆ ಇವಾಗ ಏನೇನಾದ್ರೂ ಅಷ್ಟೇ ಅಲ್ಲ ಮೇಡಮ್, ನೀವು ನೋಡೋದು.
ಇವಾಗ ಎಷ್ಟೊತ್ತಾಯ್ತು? ಹಾಫ್ ಅನ್ ಅವರ್ ಆಯ್ತು.
Eight thirty one.
half an hour ಬಂದಿದ ತಕ್ಷಣ ಪೇಷಂಟ್ ಹತ್ರ ಒಬ್ರೇ ಇರ್ಬೇಕು, ಯಾರು ಇರ್ಬಾರ್ದು. ಹೊರಗಡೆ ಹೋಗ್ರಿ ಅಂದ್ರೆ ಇವ್ರು ಅಂದ್ರು. ಫಸ್ಟ್ ಬರ್ಸ್ಕೊಂಬನ್ರಿ, ಎಲ್ಲ ಬರ್ಸ್ಕೊಂಬನ್ರಿ, ಎಲ್ಲ ಮಾಡ್ರಿ. ಬರೋ ಬಗ್ಗೆ ನೋಡ್ಬೇಕು ತಾನೆ ಪೇಷಂಟ್ first.
Patient ನೋಡಿದೀವಲ್ಲ ಸರ್, ಪೇಷಂಟ್ ನೋಡಾಯ್ತು.
ಅದೆಲ್ಲ ಬಿಸಾಕಿ ಪೇಷಂಟ್ ನೋಡ್ಬೇಕು, ಆಯ್ತಾ?
ಪೇಷಂಟ್ ನೋಡಾದ್ಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಇಲ್ಲ, ನೋಡಿಲ್ಲ ನೀವು. ಯಾರನ್ನ ನೋಡಿದ್ರೆ?
ಯಾರು ನೋಡಿದ್ದು?
ಅವ್ರೊಬ್ಬರನ್ನ ಒಳಗೆ ಹಾಕಿದ್ದಾರೆ ಅಷ್ಟೇ. ಇನ್ನ ಇಲ್ಲಿ ಇನ್ನ ಇಬ್ಬರು ಇನ್ನ ಇಬ್ಬರಿಗೆ ಏನ್ ಮಾಡಿದ್ದೀರಾ?
ಅವ್ರನ್ನ ಕೇಳಿ, ಅವ್ರನ್ನ ಕೇಳಿ,
ಏನು ಮಾಡಿಲ್ಲ.
ಅವ್ರಿಗೆ ಇವಾಗಲೂ ಎದ್ದೇಳಕ್ ಆಗ್ತಾ ಇಲ್ಲ, ಸೊಂಟ ಆಗ್ತಾ
ಮತ್ತೆ ಅವ್ರಿಗೆ
ನೀವೇ ಕೇಳಿ ಅವ್ರನ್ನ.
ಇಲ್ಲ.
ಓ ಅದಾಯ್ತಾ? ಇವಾಗ ಆಟೋದವರು ಹಾಫ್ ಅನ್ ಅವರ್ ಇಂದ ಭಯ. ನೀವು ನೀವು ಹೇಳ್ಬೋದು, ನಾವ್ ಕೇಳಲ್ಲ, ನಾವ್ ಕೇಳಲ್ಲ. ಇವಾಗ ಸಂತೋಷ್ ಸರ್ ಇವಾಗ ಬರ್ಬೇಕು ಇಲ್ಲಿಗೆ.
ಪೇಷಂಟ್ ಏಟ್ ತರ್ಟಿ ಒನ್ ಬಂದಿರೋದು, ಟೈಮಿಂಗ್ ಇದೆ.
ಅವ್ರು ಕರ್ಸ್ರಿ, ಆಯ್ತು, ಕರ್ಸ್ರಿ, ಆಯ್ತು.
ಏಟ್ ತರ್ಟಿ ಒನ್ ಬಂದಿರೋದು ಅವರು.
ಮತ್ತೆ ಅವ್ರಿಗೇನು ಮಾಡಿಲ್ವಲ್ಲ ಮೇಡಮ್ ನೀವು?
ಯಾರು ಹೇಳಿದ್ದು?
ಪೇನ್ ಕಿಲ್ಲನೇ.
ಇಂಜೆಕ್ಷನ್ ಹಾಕಿದ್ದಾರೆ ಸಿಸ್ಟರ್.
ಮತ್ತೆ ಅವ್ರಿಗೆ ಎದ್ದೇಳಕ್ ಸೊಂಟನೇ ನಿಲ್ತಿಲ್ಲ ಮೇಡಮ್.
ಯಾರು ಹೇಳಿದ್ದು? ಇಂಜೆಕ್ಷನ್ ಹಾಕಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಮತ್ತೆ ಎದ್ದೇಳಕ್ಕೆ ಆಗ್ತಿಲ್ಲ ಹಾಕಿ.
ಏ ಸುಮ್ನೆ ಮಗ. ಅಂದ್ರೆ ನಾವ್ ಸೈಡ್ ಹಳ್ಳಿಗಳು ಅವ್ರು ಬಂದವ್ರಿಗೆ ಎಷ್ಟು ಮಾತ್ರ ನೀವು ನೋಡ್ತೀರಾ?
ಎಕ್ಸ್ರೇ ನಾಲ್ಕು ಗಂಟೆ ಕ್ಲೋಸ್ ಆಗತ್ತೆ ಸರ್, ಅರ್ಥ ಆಯ್ತಾ?
ಯಾವ ತರ ನೋಡ್ತೀರಾ ನೀವು?
ನಾಲ್ಕು ಗಂಟೆಗೆ ಎಕ್ಸ್ರೇ ಕ್ಲೋಸ್ ಆಗತ್ತೆ.
ಯಾವ ತರ ನೋಡ್ತೀರಾ ನೀವು?
ಇಷ್ಟು ಗಂಟೆಗೆ ಎಲ್ಲಿಂದ ಎಕ್ಸ್ರೇ ತರ್ಬೇಕಂತಂತೆ?
ಬಂದು ಎಷ್ಟೊತ್ತಾಯ್ತು? ನಾವು ಬಂದು ಎಷ್ಟೊತ್ತಾಯ್ತು?
ಎಷ್ಟು ಗಂಟೆ ಆಗಿಲ್ಲ,
ಹಾಫ್ ಅನ್ ಅವರ್ ಮೇಲಾಗಿದೆ, ಆಯ್ತಾ?
ಹಾಫ್ ಅನ್ ಅವರ್ ಅವ್ರೇನ್ ಬಂದಿಲ್ಲ.
ಹಾಫ್ ಅನ್ ಅವರ್ ಆಗಿದೆ, ತೋರ್ಸ್ಲಾ?
ಹಾಫ್ ಅನ್ ಅವರ್ ಆಗಿಲ್ಲ, ಹಾಫ್ ಅನ್ ಅವರ್ ಆಗಿಲ್ಲ, ಆಯ್ತಾ?
ಆಗಿದೆ.
ಏಟ್ ತರ್ಟಿ ಒನ್ ಬಂದಿದ್ದವರು, ಏಟ್ ತರ್ಟಿ ಒನ್ ಬಂದಿದ್ದವರು
ದೊಡ್ಡ ಚಿಂತಾಮಣಿಯಲ್ಲಿ, ಚಿಂತಾಮಣಿ
ಫೋನ್ ಮಾಡ್ಬಿಟ್ಟು ಮೇಡಮ್ ಪೇಷಂಟ್ಗೆ
ಸರ್. ಮೇಡಮ್, ನಾಲ್ಕು ಗಂಟೆಗೆ ಎಕ್ಸ್ರೇ ಕ್ಲೋಸ್ ಮಾಡ್ತಾರೆ.
ತಾ ಇದ್ರಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲ ಅಂದ್ರೆ ಹೆಂಗೆ?
ಕ್ಲೋಸ್ ಆದ್ಮೇಲೆ ಮತ್ತೆ ಪೇಷಂಟ್ಗೆ ಏನಾದ್ರು ಆದ್ರೆ ಬರಲ್ವಾ?
ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರೆ? ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರೆ?
ಆ.
ಯಾವ ತರ ಇದು? ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೆಂಗಂದ್ರೆ ಲಂಚ ಇದ್ರೆ ಮಂಚ ಎಕ್ಕುತ್ತಾರೆ, ಇಲ್ಲಾಂದ್ರೆ ಎಕ್ಕಲ್ಲ. ಯಾವುದೇ ಡೆಲಿವರಿ ಕೇಸ್ ಬರ್ಲಿ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ದುಡ್ಡು ಕೊಟ್ರೆ ಡೆಲಿವರಿ ನಾರ್ಮಲ್ ಮಾಡ್ತಾರೆ. ಇಲ್ಲಾಂದ್ರೆ ಸಿಸರಿಂಗ್ ಕೊಯ್ದು ಮಲಗ್ಸಾರೆ, ಒಂದು ಟ್ಯಾಬ್ಲೆಟ್ ಹಾಕಿ ಮಲಗಿಸ್ತಾರೆ. ಅದು ನಮಗ್ ಗೊತ್ತು. ನಮ್ಮ ಅಕ್ಕನೇ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಅಕ್ಕನ ಕರ್ಕೊಂಡ್ ಬಂದಿದ್ರೆ ಡೆಲಿವರಿ ಆಗಿದೆ ಇಲ್ಲಿ. ನೋವು ನೋವು ಅಂದಾಗ ಒಂದೇ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಹಾಕೊಂಡಿದ್ದಾರೆ. ಆಮೇಲೆ ಸುಮ್ಮನೆ ಆಗೋದ್ರು. ಆಮೇಲೆ ಕುಯ್ದು ಮಾಡಿ ಕಳ್ಸಿದ್ರು ಮನೆಗೆ, ಅಷ್ಟೇ. ಇಷ್ಟು ದೊಡ್ಡ ಚಿಂತಾಮಣಿಯಲ್ಲಿ ಇಷ್ಟೊತ್ತಿನಲ್ಲಿ ಇದು ಎಷ್ಟ ಗಿಷ್ಟ ಏನು ಇಲ್ಲ ಅಂದ್ರೆ ಯಾವ ತರ ಇದು? ಚಿಂತಾಮಣಿಯಲ್ಲಿ ಡಾಕ್ಟರ್ ಏನಾಗಿದ್ದಾರೆ? ಇಷ್ಟೊತ್ತಿನಲ್ಲಿ ಡಾಕ್ಟರ್ ಬರಲ್ಲಂತೆ, ಬೆಳಗ್ಗೆ ಬರ್ಬೇಕು ಬರ್ತಾರಂತೆ. ಬೆಳಗ್ಗೆ ಮಾತನಾಡ್ಬೇಕಂತೆ ಡಾಕ್ಟರ್ ಹತ್ರ. ಇವಾಗ ಮಾತನಾಡ್.
ಮಾಡಬಾರ್ದಂತ ಅವ್ರು ಹೇಳ್ತಾ ಇದ್ದಾರೆ.
ಲೇಡೀಸ್ಗೆ ಏನನ್ನಾಗಿದ್ರೆ ನೀವೆಲ್ಲ ಇಪ್ಪತ್ತು ಜನ ಸೇರ್ತೀರ, ಲೇಡೀಸ್ಗೆ ಏನನ್ನ ಆಗಿದ್ರೆ ನಲ್ವತ್ತು ಜನ ಸೇರ್ತೀರಿ. ನಾವು ಮಂಗಳಮುಖಿಯರು ಇದ್ದೀರಿ, ನಮಗೆ ಯಾರಿಲ್ಲ. ನಾವು ನಿಮ್ಕೊಂಡೆ ನಾವು ನಂಬ್ಕೊಂಡಿದ್ದೀವಿ. ನಮ್ಮ ತಂದೆ ತಾಯಿ ಎಲ್ಲ ನೀವೇ ನಮಗೆ, ನೀವೇ ನಮ್ಗೆ ನ್ಯಾಯ ಮಾಡ್ಬೇಕು ಬಂದು. ನಮ್ಗೆ ಏನನ್ನ ಇವಾಗ ನೋಡಿ, ನಾವು ಮೂರು ಜನ ಟ್ರಾನ್ಸ್ಜೆಂಡರು, ಅವ್ರು ತುಂಬ ಕಷ್ಟದಲ್ಲಿದ್ದಾರೆ ಇವಾಗ. ಅವ್ರು ಸಾಯೋ ಗಂಟ ಅವರೇ ಮಲ್ಕೊಂಡೇ ದುಡ್ಬೇಕು ತಿನ್ಬೇಕು. ಇವಾಗ ಅವ್ರಿಗೆ ಯಾರು ತಿನ್ಸಾರಿದ್ದಾರೆ? ನೀವೇ ನಮಗೆ ನ್ಯಾಯ ಮಾಡಿ.
ಭಿಕ್ಷೆ ಬೇಡದೆ ತಿನ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಬಿಚ್ಚೆ ಇಲ್ಲಾಂದ್ರೆ ಬಿಚ್ಚೆ ಕೇಳ್ಕೊಂಡು ತಿನ್ಬೇಕು, ಇಲ್ಲಾಂದ್ರೆ ಇಲ್ಲ.
ಯಾರು ಇವಾಗ ನಮ್ಗೆ ನೋಡೋರು?
ಯಾರು ರೆಸ್ಪಾನ್ಸ್ ತಕೊಂತಲ್ಲ, ಯಾರು ಪೊಲೀಸರು ರೆಸ್ಪಾನ್ಸ್ ತಕೊಂತ ಇಲ್ಲ, ಏನಿಲ್ಲ. ಹೊರಗಡೆ ಹೋದ್ರೆ ಆಚೆ ಹೋಗ್ರಿ ಅಂತಾರೆ, ಆಚೆ ಇದ್ರೆ ಹಾಸ್ಪಿಟಲ್ ಹತ್ರ ಹೋಗ್ರಿ ಅಂತಾರೆ.
ರೆಸ್ಪಾನ್ಸ್ ತಗೊಂತ ಇಲ್ಲ ಯಾರು.
ಯಾವ ಎಲ್ಲ ಒಬ್ಬೊಬ್ರು ಒಬ್ಬೊಬ್ಬ ಮಾತು ಹೇಳ್ತಾ ಇದ್ದಾರೆ, ಯಾರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ.
ಎಫ್ ಆರ್ ಮಾಡಿ ಅಮ್ಮ, ಎಫ್ ಆರ್ ಮಾಡ್ರಿ, ನೀವು ಎಫ್ ಆರ್ ಮಾಡ್ರಿ, ಬೆಳಗ್ಗೆ ಬಂದು ಮಾತಾಡ್ಕೊಂಡಂತಾರೆ. ನಾವು ಎಫ್ ಆರ್ ಮಾಡ್ಕೊಂಡು ಹೋಗ್ಬಿಟ್ರೆ ಬೆಳಗ್ಗೆ ಬಂದು ಮಾತಾಡ್ತಾರೆ.
ಹತ್ತೋದ್ರೆ ಸತ್ತೋದ್ರೆ
ಅಥವಾ ಒಂದು ಏನೋ ಸತ್ತೋಗ್ಬಿಟ್ರೆ, ಏನನ್ನ ಆಗ್ಬಿಟ್ರೆ ನಮ್ಗೆ ಯಾರಿದ್ದಾರೆ?
ಯಾರು?
ನೀವೇ ನಮಗೆ ನ್ಯಾಯ ಕೊಡ್ಬೇಕು ಸರ್.